ನೀವು ನೋಡ್ತಿರುವಂತಹ ಈ ಟೆಂಪಲ್ ಜೈನ ದೇವಾಲಯ. ಈ ದೇವಾಲಯಕ್ಕೂ ಟಿಪ್ಪು ಸುಲ್ತಾನ್ಗೂ ಸಂಬಂಧ ಇದೆ. ಅದೇನಂತ ಮುಂದೆ ಗೊತ್ತಾಗುತ್ತೆ.
ದುಡ್ಡಿದ್ರು ಇಲ್ಲ ಅಂತ ಹೇಳೋದು.
ಈಗ ನೀವೇನ್ ನೋಡ್ತಾ ಇದ್ರೆ ಇವಕ್ಕೆ ಪೆಟ್ರೋಗ್ಲಿಫ್ಗಳಂತ ಕರೀತಾರೆ. ಪೆಟ್ರೋಗ್ಲಿಫ್ ಅಂದ್ರೆ ಏನು? ಶಿಲಾಲಿಪಿಗಳು ಅಥವಾ ಕಲ್ಲಿನ ಕೆತ್ತನೆಗಳು ಅಂತ. ಇವುದು ಯಾವ ಜಾಗದಲ್ಲಿದೆ ಮುಂದೆ ನೋಡಿ.
ಸೊ ಬಂಗಿ ಜಂಪ್ ಏನಿದೆಯಲ್ಲ, ನಾಲ್ಕು ಸಾವಿರದ ಐನೂರು ರೂಪಾಯಿ ಅಂತ ಒಬ್ಬರಿಗೆ ಟಿಕೆಟ್. ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ ಹೈಕಿಂಗ್ ಸೀರೀಸ್ ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮ್ಮ ಜೊತೆಗೆ ಒಂಚೂರು ಮಾತಾಡ್ಲಿಕ್ಕಿದೆ. ಊಟದ ವಿಷಯದ ಬಗ್ಗೆ ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಲಿಕ್ಕಿದೆ. ಎರಡು ಮೂರು ದಿನದಿಂದ ನಾನು ಅದರ ಗೊಂದಲದಲ್ಲಿದ್ದೆ. ನನಗೆ ಸ್ವಲ್ಪ ಕ್ಲಿಯರ್ ಆಗಿದೆ ಈಗ, ಅದು ಯಾವ ರೀತಿ ಏನೇನು ಅನ್ನಿಸ್ತು ಅಂತ. ಅದಕ್ಕೋಸ್ಕರ ನಾನು ಅಡ್ವಾನ್ಸಲ್ಲೇ ಹೇಳಿರಲಿಲ್ಲ. ಸ್ಟಾರ್ಟಿಂಗಲ್ಲಿ ಏನು ಅನಿಸುತ್ತೆ ಅದನ್ನೇ ಹೇಳೋಕ್ಕಾಗಲ್ಲ, ಯಾಕಂದರೆ ಒಂದು ಎರಡು ಮೂರು ದಿನ ಆದಮೇಲೆ ಏನಾದರೂ ಬೇರೆ ಅನಿಸ್ಬೋದು. ಹಾಗಾಗಿ ಒಂದು ಎರಡು ಮೂರು ದಿನ ವೇಟ್ ಮಾಡಿದ್ದೆ. ಆ್ಯಕ್ಚುಲಾಗಿ ಈಗ ಟ್ರಾವೆಲ್ ಎಕ್ಸ್ಪೀರಿಯನ್ಸ್ ಮಾಡ್ತಾ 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 ಒಂದು ಕ್ಲಾರಿಟಿ ಸಿಕ್ಕಿದೆ. ಏನನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೇನೆ ಮುಂದೆ. ಹಾಂ ಹಾಂ ಇದರ್ ಸೆ ಕಿತ್ನೆ kilometre?
Sultan Bathery. Ah, yeah, on the way I will drop you.
Okay okay.
ಸ್ನೇಹಿತರೆ, ಊಟ ಮಾಡ್ಕೊಂಡಾದ್ಮೇಲೆ ಒಂದು ಐನೂರು ಮೀಟರ್ಗಳಷ್ಟು ಮುಂದೆ ಹೋಗಿದ್ದೆ. ಅಷ್ಟರೊಳಗಡೆ ಒಂದು ಬೈಕ್ ಬಂತು. ಅವರಿಗೆ ನಾನು ಲಿಫ್ಟ್ ಕೇಳಿದೆ. ಅವರು ಒಂದು ಐವತ್ತು ಮೀಟರ್ ದೂರ ಹೋಗಿ ನಿಲ್ಲಿಸಿದ್ರು. ಯಾಕಂದರೆ ಅವ್ರ ಹತ್ರ ಹೆಲ್ಮೆಟ್ ಇದೆ ಅಂತ ಅವರಿಗೆ ಅಲ್ಲೋದ್ಮೇಲೆ ಯೋಚನೆ ಆಯ್ತಂತೆ. ಈಗ ಅವ್ರ ಜೊತೆನೇ ಹೊರಡ್ತಾ ಇದ್ದೀನಿ. ಇವ್ರ ಹೆಸರು ನಂದು ಅಂತ ಹೇಳಿ. ಇವರು ಮುಂದೆ ಒಂದು ಸುಲ್ತಾನ್ ಬತ್ತೇರಿ ಅಂತ ಒಂದು ಟೌನ್ ಬರುತ್ತೆ, ಅದೇ ಟೌನ್ ಅವರು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಹೋಗುವಾಗ ಅವರೊಂದಿಷ್ಟು ಕ್ವಶನ್ನ ಕೇಳಿದ್ರು. ನೀನೇನು ಪ್ರೊಫೆಷನ್ ಮಾಡ್ಕೊಂಡಿದ್ಯಾ, ಎಲ್ಲಿಂದ ಬಂದಿದ್ಯಾ ಅಂತೆಲ್ಲ ಕೇಳಿದ್ರು. ನಾನು ಉತ್ತರ ಕೊಟ್ಟೆ, ಎಲ್ರಿಗೂ ಸಾಮಾನ್ಯವಾಗಿ ಹೆಂಗೆ ಉತ್ತರ ಕೊಡ್ತೀನಿ ಅದೇ ರೀತಿ ಹೇಳಿದೆ. ಹಂಗೆ ಮಾತಾಡ್ತಾ ಮಾತಾಡ್ತಾ ನಾವು ಸುಲ್ತಾನ್ ಬತ್ತೇರಿ ಟೌನ್ಗೆ ಬಂದ್ವಿ.
Okay, thank you for the lift.
Okay, okay,
And you ask me about my journey, so what you feel about my journey?
okay. Yeah, almost I um, like your way of uh, talking, and you are always uh, so much confident that uh, I liked.
ಹಾಂ ಹಾಂ ಹಾಂ
And keep going. You will definitely find a way.
okay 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 thank you thank you so much.
Okay, thank you. Okay, thank you. Okay.
Thank you. ನಂದು ಅವ್ರಿಗೆ ಬಾಯ್ ಹೇಳಿ ನಾನೀಗ ಹೊರಟೆ. ಎಡಕಲ್ಲು ಗುಡ್ಡದ ಮೇಲೆ ಎಡಕಲ್ಲು ಕೇವ್ಸಿಗೆ ಹೊರಟೆ. ಗೊತ್ತಿಲ್ಲ ಏನಾಗುತ್ತೆ, ಏನು ಹೋಗ್ತೀನಾ ಇಲ್ವಾ, ಎಲ್ಲಿದೆ ಎಡಕಲ್ಲು ಕೇವು ಏನೇನು ಗೊತ್ತಿಲ್ಲ. ಸ್ನೇಹಿತರೆ, ಯಾವುದು ಪ್ಲ್ಯಾನ್ ಇಲ್ಲ, ಬಂದಿದ್ದೀನಿ. ಇಲ್ಲಿ ನೋಡಿ, Government of India Jain temple.
ಸ್ನೇಹಿತರೆ, ನಾವೀಗ ಸುಲ್ತಾನ್ ಬತ್ತೇರಿಯಲ್ಲಿರುವಂತಹ ಒಂದು ಜೈನ್ ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ಸುಲ್ತಾನ್ ಬತ್ತೇರಿಯ ಮೂಲ ಹೆಸರು ನೋಡೋದಾದ್ರೆ ಗಣಪತಿ ವಾಲ್ಯ ಅಂದು. ಆದರೆ ಹದಿನೆಂಟನೇ ಶತಮಾನದಲ್ಲಿ ಟಿಪ್ಪು ಸುಲ್ತಾನ ಇಲ್ಲಿ ತಮ್ಮ ತಪ್ಪುಗಳನ್ನ ಇಟ್ಟಿದ್ದರಂತೆ. ಆ ಕಾರಣದಿಂದಾಗಿ ಇಲ್ಲಿ ಸುಲ್ತಾನ್ ಬತ್ತೇರಿ ಅಂತ ಅಲ್ಲಿಂದ ಪರಿಚಯ ಆಯ್ತಂತೆ. ಈಗ ಈ ಹೆಸರು ಇತಿಹಾಸವನ್ನ ಈಗಲೂ ಕೂಡ ಜಾರಿ ಹಿಡಿದಂಗೆ ಕಾಣಿಸುತ್ತೆ. ಈ ಸುಲ್ತಾನ್ ಬತ್ತೇರಿಯ ಪ್ರಮುಖ ಆಕರ್ಷಣೆಗಳನ್ನು ನೋಡೋದಾದ್ರೆ ದೇವಾಲಯದಿಂದ ವನ್ಯಜೀವಿಗಳವರೆಗೂ ಇದೆ. ಇಲ್ಲಿ ಇದ್ದಿರುವಂತಹ ಜೈನ ದೇವಾಲಯ ಏನಿದೆ ಇದು ಸುಮಾರು ಹದಿಮೂರನೇ ಶತಮಾನದಲ್ಲಿಯೇ ನಿರ್ಮಾಣವಾಗಿದ್ದು ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಒಂದು ಟೆಂಪಲ್ ಏನಿದೆ, ಸುಲ್ತಾನ್ ಬತ್ತೇರಿಯ ನಗರ ಏನಿದೆ, ಇದರ ಹೃದಯ ಭಾಗದಲ್ಲಿರುವಂತಹ ಒಂದು ಶಾಂತಿಯ ತಾಣ. ಇದು ಜೈನ ಧರ್ಮದ ಪವಿತ್ರ ದೇವಾಲಯ. ಇಲ್ಲಿರುವಂತಹ ಶಿಲ್ಪಕಲೆಯಿಂದ ಎಲ್ಲರ ಮನಸ್ಸು ಕೂಡ ಮರಳಾಗುತ್ತೆ. ಇತಿಹಾಸ ಅನ್ನೋದು ಇಲ್ಲಿಯ ಪ್ರತಿಯೊಂದು ಕಲ್ಲೊಳಗೂ ನಮಗೆ ಕಾಣಸಿಗುತ್ತೆ. ಇಲ್ಲಿಯ ಶಿಲ್ಪಕಲೆ ಮತ್ತು ವಿನ್ಯಾಸ ನೋಡೋದಾದ್ರೆ ದೇವಾಲಯ ಅನ್ನೋದು ಸಂಪೂರ್ಣವಾಗಿ ಕಲ್ಲಲ್ಲೇ ನಿರ್ಮಾಣವಾಗಿದೆ. ಇಲ್ಲಿರುವಂತಹ ಕಲ್ಲಿನ ತಾತ್ವಿಕ ಶಿಲ್ಪಗಳು, ಕಂಬಗಳ ಮೇಲಿನ ಜೀರ್ಣ ಚಿಹ್ನೆಗಳು ಮತ್ತು ದ್ವಾರಗಳ ಅಲಂಕಾರ ಎಲ್ಲವೂ ಕೂಡ ನಮ್ಮ ಜೈನ ಆರ್ಕಿಟೆಕ್ಚರ್ ಬಗ್ಗೆ ನಮಗೆ ರೆಪ್ರೆಸೆಂಟ್ ಮಾಡುತ್ತೆ. ಈ ದೇವಾಲಯದ ಗರ್ಭಗುಡಿಯೊಳಗಡೆ ಭಗವಾನ್ ಮಹಾವೀರನ ಪ್ರತಿಮೆ ಶ್ವೇತಶಿಲೆಯಲ್ಲಿ ಇದೆ. ಅತ್ಯಂತ ಶ್ರದ್ಧೆಯಿಂದ ಮತ್ತು ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಈ ದೇವಾಲಯಕ್ಕೆ ಮತ್ತು ಟಿಪ್ಪು ಸುಲ್ತಾನನಿಗೆ ನೇರವಾದ ಸಂಬಂಧ ಇದೆ. ಏನಂದ್ರೆ, ಇತಿಹಾಸದಲ್ಲಿ ಒಂದು ಸಂದರ್ಭ ಬಂದಾಗ ಟಿಪ್ಪು ಸುಲ್ತಾನ ಮತ್ತು ಅವರ ಸೇನೆ ಈ ದೇವಾಲಯವನ್ನು ತಮ್ಮ ಆಯುಧಗಳನ್ನಿಡಕ್ಕೆ ಗೋದಾಮಾಗಿ ಬಳಸಿದ್ದ ಒಂದು ದಾಖಲೆ ಇದೆ. ಆಗಿನಿಂದ ಈ ಊರಿಗೆ ಬತ್ತೇರಿ ಎಂಬ ಹೆಸರು ಕೂಡ ಬಂದಿದೆ. ಬತ್ತೇರಿ ಅಂದ್ರೆ ತೋಪುಗಾರರ ಶಿಬಿರ ಅಂತ. ಅಂದ್ರೆ ನಾವೇನ್ ಹೇಳ್ತೀವಿ, ಗನ್ನು, ಅದು ತೋಪುಗಾರರ ಶಿಬಿರ. ನೋಡಿ ಸ್ನೇಹಿತರೆ, ಈ ದೇವಾಲಯದ ಬಗ್ಗೆ ಅದೆಷ್ಟೇ ನಾನು ಹೇಳಿದ್ರು ಕೂಡ ನೀವಾಗಲೇ ಪ್ರತ್ಯಕ್ಷವಾಗಿ ಬಂದು ನೋಡಿದಾಗ, ಅದ್ರ ಬಗ್ಗೆ ತಿಳ್ಕೊಂಡಾಗ ಇನ್ನಷ್ಟು ಖುಷಿ, ಇನ್ನಷ್ಟು ಸಂತೋಷ ಸಿಗ್ಬೋದು. ಬನ್ನಿ ಸ್ನೇಹಿತರೆ, ಮತ್ತೆ ನಾವು ಇನ್ನು ಮುಂದೆ ಬೇರೆ ಕಡೆ ಹೊರಡಬೇಕಿದೆ. ಎಡಕಲ್ ಕೇವ್ಸಿಗೆ ಯಾರು ಲಿಫ್ಟ್ ಕೊಡ್ತಾರೆ, ಹೆಂಗೆ ಕೊಡ್ತಾರೆ ಏನೇನೂ ಗೊತ್ತಿಲ್ಲ. ಸೊ ಹೋಗಿ ಲಿಫ್ಟ್ ಕೇಳಿ ಹೊರಡಬೇಕು. ಇಲ್ಲೊಂದು ಚರ್ಚ್ ಕಾಣಿಸ್ತಾ ಇದೆ ನಿಮಗೆ. ಈ ಥರದ ಚರ್ಚ್ಗಳು ನಿಮಗೆ ಕೇರಳದಲ್ಲಿ ಸಿಕ್ಕಾಪಟ್ಟೆ ಕಾಣ್ತಾ ಇರ್ತವೆ. ಯಾಕಂದರೆ ಕೇರಳದಲ್ಲಿ ಅತಿ ಹೆಚ್ಚು ಚರ್ಚ್ಗಳಿರೋದು. ಸ್ನೇಹಿತರೆ, ಅಲ್ಲಿಂದ ಮುಂದೆ ಬಂದ ತಕ್ಷಣ ಯಾರೋ ಎಡಕಲ್ ಕೇವ್ಸ್ ಕಡೆನೇ ಹೋಗ್ತಾ ಇದ್ರು. ಅವ್ರನ್ನ ಕೇಳಿ ಲಿಫ್ಟ್ ತಗೊಂಡು ಹೋಗ್ತಾ ಇದ್ದೀನಿ. ಅವರು ವಿಡಿಯೋ ಮಾಡ್ಕೋಬೇಡ ಅಂತ ಹೇಳ್ತಿದ್ದಾರೆ, ಹಂಗಾಗಿ ಒಳಗಿಂದೇನು ವಿಡಿಯೋ ಮಾಡಿಲ್ಲ. ಸೊ ಗ್ಲಾಸಲ್ಲಿ ನಮ್ಗೆ ಏನು ಕಾಣುತ್ತೆ ಅದಷ್ಟು ನೋಡುವ. ವಿಷಯ ಏನಂದ್ರೆ ಸ್ನೇಹಿತರೆ, ಅವರಿಬ್ಬರು ಪ್ರೇಮಿಗಳು ಬಂದಿದ್ದಾರೆ, ಹಾಗಾಗಿ ಅವ್ರದ್ದು ವಿಡಿಯೋ ಮಾಡಿಲ್ಲ ಅಷ್ಟೇ. ಅವರು ಕಾರ ಪಾರ್ಕಿಂಗ್ ಮಾಡಕ್ಕೆ ಹೋಗಿದ್ದಾರೆ. ಮುಂದೆ ಬಂದರೆ ನಿಮಗೆ ಈ ರೀತಿಯಾದ ಒಂದು ಎಂಟ್ರೆನ್ಸ್ ಸಿಗುತ್ತೆ ಎಡಕಲ್ ಕೇವ್ಸಿಗೆ ಹೋಗೋಕ್ಕೆ. ನಡುವೆ ಹೋಗ್ತಿರ್ಬೇಕಾದ್ರೆ ಈ ರೀತಿಯ ಕಾಫಿ ಗಿಡಗಳು ಮತ್ತು ಬೇರೆ ಬೇರೆ ಗಿಡಗಳು, ಕಾಡು ಎಲ್ಲ ಇದ್ದೇ ಇದೆ. ಈಗ ಆಲ್ಮೋಸ್ಟ್ ನಾವು ಎಡಕಲ್ ಕೇವ್ಸ್ನ ಎಂಟ್ರಿಗೆ ಬಂದಿದ್ದೀವಿ. ದೊಡ್ಡವರಿಗೆ ಐವತ್ತು ರೂಪಾಯಿ ಇದೆ, ಚಿಕ್ಕವರಿಗೆ ಮೂವತ್ತು ರೂಪಾಯಿ ಇದೆ. ಟಿಕೆಟ್ ತಗೊಂಡು ಮುಂದೆ ಬಂದರೆ ನಮಗೆ ಆಗತ್ತಿದ್ದ ನಾನು ಸುಮ್ಮ ವಿಡಿಯೋ ಮಾಡೀನಿ. ಈ ಗುಹೆ ಎರಡು ಭಾರಿ ಶಿಲೆಗಳ ಮಧ್ಯದಲ್ಲಿ ಸ್ಥಿತವಾಗಿದೆ ಅಂತ ಹೇಳಿದ್ನಲ್ಲ, ಇದೆ ನೋಡಿ ಇಲ್ಲಿ ಕಾಣ್ತಾ ಇದೀವಲ್ಲ. ಇಲ್ಲಿ ತಮಿಳು ಮತ್ತೆ ಬ್ರಾಹ್ಮಿ ಲಿಪಿಯಲ್ಲಿ ಏನೇನೋ ಬರ್ದಾರ್ರಿ, ಅದನ್ನ ಕಾಕ ಎಕ್ಸ್ಪ್ಲೇನ್ ಮಾಡಿ ಹೇಳಕತ್ತಾನ. ಬರ್ರಿ ನಾನು ನಿಮ್ಗೆ ತೋರಿಸ್ತೀನಿ.
Here the pictures only human and animals pictures, the six thousand years. The writing letters are two thousand years back. The first one and first line and second line two thousand. The first one uh, Tamil Brahmi language. The first one Tamil Brahmi meaning the Palapuli Tatakari Vedungamale Kachavana Nanducharni, meaning a man who killed many tigers. The second one Prakrita Sri Vishnuvarmana Naha Kudumbiya Ada Kulavartana Likhita, meaning Vishnuvardhana as the king leader living. Actually not a cave shelter, the six thousand years but tot-, total forest area, not attack the animal rock coverage. The picture is six thousand, the writing letters two thousand. It is a different period, people different language. It's not a cave shelter, six thousand is total forest area, not attack the animal rock covering shelter. The different period, people different are living. It is a specialized Edakkal Caves not
ನೋಡಿದ್ರಲ್ರಿ ಕಾಕ ಬಾರಿ ಬಾರಿ ಎಕ್ಸ್ಪ್ಲೇನ್ ಮಾಡ್ತಾನ, ಬಿಟ್ರೆ ಅವ ಇನ್ನೂ ಭಾಳ ಹೇಳ್ತಾನ. ಇರ್ಲಿ, ಮುಂದಕ್ಕೆ ಹೋಗೋಣ ಬರ್ರಿ ಈಗ. ಯಾಕಂದ್ರೆ ಯಾವ್ದೆಷ್ಟೇ ಆದ್ರೂ ಕೂಡ ನಮ್ಮ ಕನ್ನಡ ಭಾಷೆ ಅಷ್ಟು ಹಳೇದು ಯಾವುದೂ ಇಲ್ಲ.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ನೀವು ಮುಂದಕ್ಕೆ ಹೋದಂಗೆ ಹೋದಂಗೆ ನಿಮಗೆ ಸಾಕಷ್ಟು ಕೆತ್ತನೆಗಳು ಕಾಣಸಿಗ್ತಾವ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಒಂದು ಮನುಷ್ಯನ ಚಿತ್ರ ಐತಿ. ಅದು ಮಹಿಳೆದೋ ಪುರುಷ ಅಂತ ಗೊತ್ತಿಲ್ಲ, ಬಟ್ ಚಿತ್ರ ಐತಿ. ಇದು ನೀವು ನಿಮ್ಗೆ ಗೊತ್ತಿರ್ಬೋದು, ವರ್ಲಿ ಆರ್ಟ್ ವಾರ್ಲಿ ಆರ್ಟ್ ಅಂತ ಕರೀತಾರಲ್ಲ, ಸೊ ಆ ರೀತಿಯ ಒಂದು ಆರ್ಟ್ನಲ್ಲಿ ಇದೆ ಇದು. ಅವನು ನೋಡ್ರಿ ಹೆಂಗೈತಿ ಜಾಗ, ಪಾಪ ಎಷ್ಟು ಮಂದಿ ಬಿದ್ದು ಸತ್ತಾರೇನೋ, ಅದಕ್ಕೆ ಪಾಪ ಹಾಕೇ ಬಿಟ್ರ ಗೇಟ್ ಅವರು. ಒಟ್ನೊಳಗೆ ಹೇಳ್ಬೇಕಂದ್ರೆ ಎಡಕಲ್ ಗುಹೆಗಳಲ್ಲಿ ನೀವು ನೋಡೋದು ಬರೀ ಕಲ್ಲು ಅಷ್ಟೇ ಅಲ್ಲ ಸ್ನೇಹಿತರೆ, ಅದು ಕಲ್ಪನೆ ಅಂದ್ರೆ ಹೆಂಗಿರುತ್ತೆ ಅನ್ನೋದು ನಾವು ನೋಡ್ತೀವಿ. ಭಾವನೆಗಳ ಮೊಟ್ಟ ಮೊದಲ ಗುರುತು ಮತ್ತು ಮಾನವ ಜಾತಿಯ ಮೊಟ್ಟ ಮೊದಲ ಶ್ರದ್ಧೆಯ ಹೆಜ್ಜೆ ಗುರುತು ಅನ್ಬೋದು. ಈಗ ನಿಮ್ಗೆ ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ಎಡಕಲ್ ಗುಹೆಗಳು ಮಂಗಳವಾರದಿಂದ ಭಾನುವಾರದವರೆಗೆ ಮಾತ್ರ ಇರುತ್ತೆ, ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕು ಮೂವತ್ತರ ತನಕ. ಅದಾದ್ಮೇಲೆ ಸೋಮವಾರ ದಿನ ಬಂದಿರುತ್ತೆ. ಎಡಕಲ್ ಗುಹೆ ನೋಡ್ಕೊಂಡಾದ್ಮೇಲೆ ಕೆಳಗಡೆ ಬಂದು ಹಂಗೆ ಹೊರಡ್ತಾ ಇರ್ಬೇಕಾದ್ರೆ ಮತ್ತೆ ಅದೇ ಕಾರ್ನವ್ರು ಸಿಕ್ಕರು ಸ್ನೇಹಿತರೆ. ಆ, ಒಂಥರ ಮಜಾ ಇತ್ತು ಜರ್ನಿ. ಅವ್ರ ಜೊತೆ ಬಂದಾದ್ಮೇಲೆ ಡೈರೆಕ್ಟ್ ಆಗಿ ಇವ್ರು ಸಿಕ್ಕರು. ಸೊ ಇವ್ರ ಜೊತೆ ಈಗ ಪ್ರಯಾಣ ಶುರುವಾಗಿದೆ. ಹ್ಮ್, ಗೊತ್ತಿಲ್ಲ ಎಲ್ಲಿ ಹೋಗಿ ಇಳ್ಕೊತೀನಿ, ಏನ್ ಮಾಡ್ತೀನಿ ಅಂತ. ಅವ್ರ ಹೆಸರು ವಾಹಿದ್ ಅಂತ ಹೇಳಿ, ವಾಹಿದ್ ಅಣ್ಣ ಸಿಕ್ಕಿದ್ದಾರೆ. ಅವ್ರ ಜೊತೆ ಹೋಗ್ತಾ ಇದ್ದೀನಿ, ನೋಡುವ ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲ ಪ್ರವಾಸ. ಫುಲ್ ಮಳೆ, ಈ ಮಳೆಯಲ್ಲಿ ಎಲ್ಲಿ ನಾನು ಹೋಗಿ ಟೆಂಟ್ ಗಿಂಟ್ ಹಾಕೊಂಡ ನೋಡೋಣ. ಅಣ್ಣ ಜೊತೆ ಹೋಗ್ತಾ ಇದ್ದೀನಿ, ಎಲ್ಲಿ ತನಕ ಹೋಗ್ತೀನೋ ಗೊತ್ತಿಲ್ಲ. ಅಲ್ಲಿ ತನಕ ಹೋಗೋಣ. ನಾ ಕೇರಳ ಬಂದಾಗಿಂದ ನೋಡತ್ತೀನಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬರೀ ಅಂಗಡಿ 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 ಅಂಗಡಿ. ಸಿಟಿಯಿಂದ ಒಳಗಡೆ ಹೋದ್ರೂ ಅಂಗಡಿ, ಸಿಟಿಯಿಂದ ಹೊರಗಡೆ ಬಂದ್ರು ಅಂಗಡಿ. ಏನು ಯಾವ ಲೆವೆಲಿಗೆ ಅಂಗಡಿ ಅಂದ್ರೆ ತಗೊಳ್ಳೋರ್ಗಿಂತ ಅಂಗಡಿ ಇಟ್ಟರೋ ಭಾಳ ಮಂದಿ ಆಗ್ಯಾರ ಅನ್ಸ ನನಗೆ. ನಾನು ಮಧ್ಯಾಹ್ನ ಊಟ ಮಾಡಿದಾಗ ನಿಮ್ಗೆ ಆಮೇಲೆ ನಾ ಹೇಳ್ತೀನಿ ರೀ ಅಂತಂದಿದ್ದೆ ನಿಮ್ಗೆ ಒಂದು ವಿಚಾರ. ಏನಂದ್ರೆ, ಧಾರವಾಡದಿಂದ ಬರುವಾಗ ಸಮರ್ಥನರ ನೂರು ರೂಪಾಯಿ ಕೊಟ್ಟಿದ್ರು. ಅದಾದ್ಮೇಲೆ ನಾಗರಾಜ್ ಸರ್ನವ್ರು ಐನೂರು ರೂಪಾಯಿ ಕೊಟ್ಟಿದ್ರು. ಸೊ ಅದಾದ್ಮೇಲೆ ಹಿಂದಿಯವ್ರಿಗೆ ನಾ ಕೆಲಸ ಮಾಡಿದಕ್ಕೆ ನೂರು ರೂಪಾಯಿ ಕೊಟ್ಟಿದ್ರು ಬಿಡ್ರಿ, ಅದಾಯ್ತು. ಸೊ ಇಲ್ಲಿ ವಿಷಯ ಏನಾಗೈತಂದ್ರ, ನನ್ನ ಫ್ರೆಂಡ ನನಗೆ ಫೋನ್ ಮಾಡಿದ್ದ, ಅವನ ಜೊತೆ ಮಾತಾಡ್ತಾ ಇದ್ದೆ. ಅವ್ನಿಗೆ ಹೇಳ್ದೆ, ಈ ಥರ ದುಡ್ಡು ಕೊಟ್ಟಿದ್ದೀನ ನಾನು, ಕಮೆಂಟ್ ಮಾಡಿದವ್ರು ಏನು ಹೇಳ್ತಾರೆ ಅದನ್ನ ಮಾ ಅದನ್ನ ಬಳಸ್ಬೇಕಂತ ಅನ್ಕೊಂಡಿದ್ದೀನಿ ಹಂಗೆ ಹಿಂಗೆ ಅಂದೆ. ಅವ ಅದಕ್ಕೇನಂದ, ಏ ಅಲ್ಲ ಕಣೋ, ದುಡ್ಡು ಕೊಟ್ಟವರು ಹೊರಗಿನವರು, ಅವರು ಬಳಸ್ಕೊ ಅಂತ ಹೇಳಿದ್ದು ನಿನಗೆ, ನಿನ್ನ ಪರ್ಸನ ಆತ ನಿನ್ ನಿನ್ಗೆ ಯಾವ್ದು ಬೇಕಾದ್ರೂ ಬಳಸ್ಕೊ ಅಂತ ಹೇಳಿದ್ದಾರೆ, ಅವ್ರು ಕೊಟ್ಟಿದ್ದಾರೆ, ನೀನು ಬಳಸ್ಕೊ. ಅವನು ಊಟಕ್ಕೆ ಬಳಸ್ಕೊ ಅಂತ ಹೇಳ್ತಿದ್ದ ನನಗೆ, ಯಾಕಂದ್ರೆ ಬೇಸಿಕ್ ನೀಡು ಊಟ, ಸೊ ಅದಕ್ಕೋಸ್ಕರ ನೀ ಬಳಸ್ಕೊ ಬಳಸ್ಕೊ ಅಂತ. ನಾ ಹೇಳ್ದೆ, ಇಲ್ಲ ನಂಗೆ ಯಾಕೋ ಅದು ವ್ಯೂವರ್ಸ್ ಕಮೆಂಟ್ ಮಾಡಲಿ ಅಂತ ವೇಟ್ ಮಾಡ್ತಿದ್ದೀನಿ. ಅವ್ರೇನು ಕಮೆಂಟ್ ಮಾಡ್ತಾರೆ ನೋಡೋಣ ಅಂತ ಅನ್ಕೊಂಡೆ. ಅದಾದಮೇಲೆ ನನಗೆ ಆ್ಯಕ್ಚುಲಿ ಫೀಲ್ ಆಯ್ತು, ಒಂದು ಐದು ದಿನದಲ್ಲಿ ನಾನು ಐದು ಒಂದು ಐದಾರು ದಿನ ಈ ಜರ್ನಿ ಮಾಡೋಕೆ ಶುರು ಮಾಡಿ ಈ ಐದಾರು ದಿನದೊಳಗಡೆ ನನಗೆ ಫೀಲ್ ಆಗಿದೆ. ಅಂದರೆ ಊಟದ ಏನಾಗ್ಬಿಡುತ್ತಂದರೆ, ಕೆಲಸ ಮಾಡಿ ಊಟ ಮಾಡಬೇಕು ಅಂತಾದ್ರೆ ಏನಾಗ್ಬಿಡುತ್ತೆ, ಅಲ್ಲಿ ಟೈಮ್ ಇರುತ್ತಲ್ಲ. ಈಗ ಕೆಲಸ ಮಾಡಿ ಊಟ ಮಾಡಬೇಕು ಅಂತಾದರೆ ಮತ್ತೆ ನಾನು ಆ ಟೈಮ್ನ ಕೆಲ ಕೆಲಸ ಮಾಡೋಕೆ ಕೊಡಬೇಕು. ಒಂದು ಎರಡು ತಾಸು ಅಥವಾ ಮೂರು ತಾಸು ಕೆ ಒಂದು ಎರಡು ತಾಸು ಕೆಲಸ ಮಾಡಿದೆ ಅನ್ಕೊಳ್ಳಿ, ಊಟ ಸಿಕ್ತು ಅನ್ಕೊಳ್ಳಿ, ಅಲ್ಲಿ ಮತ್ತೆ ನೆಕ್ಸ್ಟ್ ಎಕ್ಸ್ಪ್ಲೋರ್ ಮಾಡೋದು ಕಡಿಮೆ ಆಗುತ್ತೆ. ಐದು ಗಂಟೆ ಒಳಗಡೆ ಜರ್ನಿ ಎಂಡ್ ಮಾಡಬೇಕು, ಮೂರು ಹೊತ್ತು ಊಟ ಮಾಡಬೇಕು ಅಂದರೆ, ಅಥವಾ ಎರಡು ಹೊತ್ತು ಅನ್ಕೊಳ್ಳಿ, ನಾನು ಎರಡು ಹೊತ್ತು ಊಟ ಮಾಡ್ತೀನಿ ಈಗ ಜರ್ನಿಲಿ. ಎರಡು ಹೊತ್ತು ಅಂದರೆ ಬೆಳಗ್ಗೆ ಒಂದು ಹೊತ್ತು ನಾನು ಏನಾದರೂ ಕೆಲಸ ಮಾಡಿ ಊಟ ಮಾಡಿದೆ ಅನ್ಕೊಳ್ಳಿ, ಇನ್ನೊಂದು ಹೊತ್ತು ಊಟ ಮಾಡಬೇಕು ಅಂದ್ರೂ ಕೆಲಸ ಮಾಡಬೇಕು ಅಂತ ಆದರೆ ಏನಾಗುತ್ತೆ, ಟೈಮ್ ಪೂರ್ತಿ ತುಂಬ ಕಡಿಮೆ ಆಗಿಬಿಡುತ್ತೆ. ಸಾಯಂಕಾಲ ನಾ ಆದಷ್ಟು ಬೇಗ ಹೋಗಿ ಹೋಗಿ ಕ್ಯಾಂಪ್ ಮಾಡೋಕ್ಕಾಗಲ್ಲ. ಸೊ ಆ ಥರದ ಸಮಸ್ಯೆಗಳು ಎದುರಾಯಿತು. ಮತ್ತು ಇನ್ನೊಂದೇನೆಂದರೆ, ಅದೆಲ್ಲ ಆದರೂ ಕೂಡ ನನ್ನ ಹತ್ರ ದುಡ್ಡು ಇಟ್ಕೊಂಡು ಕೂಡ ನನ್ನ ಹತ್ರ ದುಡ್ಡಿಲ್ಲ, ನನಗೆ ಕೆಲಸ ಕೊಡಿ, ನಾನು ಕೆಲಸ ಮಾಡ್ತೀನಿ, ಊಟ ಮಾಡ್ತೀನಿ ಅನ್ನೋಕೆ ಮನಸ್ಥಿತಿನೂ ಒಪ್ಪಲ್ಲ. ತುಂಬ ಸಲ ನಂಗೆ ಫೀಲ್ ಆಗಿದೆ ಏನಂದರೆ, ನನ್ನ ಹತ್ರ ದುಡ್ಡಿದೆ ಅವ್ರು ಕೊಟ್ಟಿರೋದು, ಆ ದುಡ್ಡು ಇಟ್ಕೊಂಡು ಕೂಡ ನಾನು ನನ್ನ ಹತ್ರ ದುಡ್ಡಿಲ್ಲ, ನಾನು ಕೆಲಸ ಮಾಡ್ತೀನಿ, ಊಟ ಮಾಡ್ತೀನಿ ಅಂತಂದರೆ ಅದೊಂಥರ ಏನೋ ನನಗೆ ಒಳಗಡೆ ಒಂಥರ ಬೇರೆ ಬೇರೆ ಫೀಲ್ ಆಗಕ್ಕೆ ಶುರು ಆಯಿತು. ದುಡ್ಡಿದ್ರು ಇಲ್ಲ ಅಂತ ಹೇಳೋದು ಸು ಒಂಥರ ಸುಳ್ಳು ಹೇಳ್ತಿದ್ದೀನಾ ಅನ್ನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಒಂದು ಬೇಸಿಕ್ ನೀಡ್ ಊಟ ಅನ್ನೋದು, ಅದಕ್ಕೆ ಬಳಸ್ಕೊಳ್ಳೋರು ತಪ್ಪೇನಿಲ್ಲ ಅಂತ ನನ್ನ ಫ್ರೆಂಡ್ಸು. ಸೊ ಆ ಕಾರಣಕ್ಕಾಗಿ ತುಂಬ ಸಲ ಯೋಚನೆ ಮಾಡಿದ್ದಾದ ಮೇಲೆ ಸೊ ಹೊರಗಡೆ ಊಟ ಮಾಡಿದ್ದು ಇವತ್ತು ನಾನು. ಸೊ ನಿಮ್ಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಸರಿ ಇದೆಯೋ ತಪ್ಪಿದೆಯೋ ನನಗಂದ್ರೂ ಗೊತ್ತಿಲ್ಲ, ಬಟ್ ನಾನು ಮನೆಯಿಂದ ಒಂದು ರೂಪಾಯಿ ದುಡ್ಡು ತಂದಿಲ್ಲ. ಸೊ ನಾನು ದುಡ್ಡಿಲ್ಲದೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಸೊ ದುಡ್ಡಿಲ್ಲದೆ ಟ್ರಾವೆಲ್ ಮಾಡ್ತೀನಿ ಕೂಡ. ನೋಡ್ತಿದ್ದೀರಾ ಪೂರ್ತಿ ಮೇಲ್ಗಡೆ ಅದು ಗ್ಲಾಸ್ ಬ್ರಿಡ್ಜ್. ಅಲ್ಲಿಂದ ನಾನು ವಿಡಿಯೋದಲ್ಲಿ ನೋಡಿದ್ದೀನಿ ಯೂಟ್ಯೂಬಲ್ಲಿ, ಚೀನಾದವ್ರು ನಡೀತಾ ಇರ್ತಾರಲ್ಲ ಹಂಗೆ ಅಲ್ಲಲ್ಲಲ್ಲಲ್ಲಲ್ಲ ನಡೆದು ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಮಾಡುವ, ಅವನ್ನೆಲ್ಲ ನೋಡ್ಬೇಕ್ರಿ. ಸೊ ಬಂಗಿ ಜಂಪ್ ಏನಿದೆಯಲ್ಲ, ನಾಲ್ಕು ಸಾವಿರದ ಐನೂರು ರೂಪಾಯಿ ಅಂತ ಒಬ್ಬರಿಗೆ ಟಿಕೆಟು, ಮತ್ತೆ ಐನೂರು ರೂಪಾಯಿ ಎಕ್ಸ್ಟ್ರಾ ವಿಡಿಯೋ ಮಾಡ್ಕೊಡಕಂತೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ವಾ, ಯಾವ ಲೆವೆಲಿಗೆ ಕಮರ್ಷಿಯಲ್ ಆಯ್ತು ರೀ ಜೀವನ. ಛೇ, ಇರಲಿ, ಅವ್ರವ್ರದ್ದಾದಂಥ ಏನೇನೋ ಕೆಲಸಗಳು, ಅವ್ರವ್ರದ್ದಾದಂಥ ಏನೋ ಖರ್ಚು ವೆಚ್ಚಗಳು ಇರ್ತಾವು, ಅವ್ರು ಅಷ್ಟು ಮಾಡಿರ್ತಾರೆ ಅಂದರೆ ಜಾಗದ್ದು ಗೀಗದ್ದು ಎಲ್ಲ ಇರ್ತವೆ. ಅದೆಲ್ಲ ಬಿಟ್ಟಾಕಣ. ಹಾಂ, ಇನ್ನೊಂದು ಲಾಸ್ಟ್ ಟೈಮ್ ಇನ್ನೊಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಏನಂದರೆ, ನಾನು ಫೋರ್ಟ್ ಬೇಕಲ್ ಫೋರ್ಟ್ಗೆ ಹೋಗ್ಬೇಕಾದ್ರೆ ದುಡ್ಡಿಲ್ಲ ಬೇಡ, ದುಡ್ಡು ವಿತೌಟ್ ಮನಿ ಹೋಗಿ ಟ್ರಾವೆಲ್ ಮಾಡ್ತಾ ಇದೀವಿ, ಕೊಡಬಾರ್ದು ದುಡ್ಡನ್ನ, ಹೋಗ್ಬಾರ್ದು ಅಂತ ಅನ್ಕೊಂಡಿದ್ವಿ. ಸೊ ಒಂದು ಒಳ್ಳೆ ಜಾಗನ ಮಿಸ್ ಮಾಡ್ಕೊಂಡಂಗೆ ಆಯಿತು.
ಅಷ್ಟೇ.
ಈಗ ನಾನು ಬಂದಿದ್ದೀನಲ್ಲ ಆ ಲಾರಿ ನೋಡಿ, ಇದು ಸ್ನೇಹಿತರೆ, ನಿಮ್ಗೊಂದು ವಿಷಯ ಹೇಳಬೇಕು. ಈ ಲಾರಿಲಿ ಕಟ್ಟಿಗೆ ಇದೆ. ಕಟ್ಟಿಗೆ ಲೋಡನ್ನ ಚೆಕ್ ಚೆಕ್ ಮಾಡ್ಸೋಕ್ಕೆ ಅವರು ಚೆಕ್ ಪೋಸ್ಟಿಗೆ ಹೋಗ್ತಾರೆ. ಸೊ ನಮ್ಮ ಕಡೆ ಆದರೆ ಅವ್ರು ನೋಡಿ, ಒಬ್ಬರು ಗಾಡಿಯವ್ರು ಬಂದು ಚೆಕ್ ಮಾಡಿಸಿ ಹೋಗ್ತಾ ಇದ್ದಾರೆ. ನೋಡಿದಿರಾ, ವಾಯನಾಡ್ ಇಲ್ಲಿಗೆ ಮುಕ್ತಾಯಗೊಳ್ತು. ಈಗ ಶುರುವಾಗಿದ್ದು ಮತ್ತೆ ಕೋಯಿಕೋಡ್ ಡಿಸ್ಟಿಕ್. ಸೊ ಕೋಯಿಕೋಡ್ ಡಿಸ್ಟಿಕ್ ಆದರೂ ಕೂಡ ಇಲ್ಲೊಂದು ವಾಯನಾಡ್ ವ್ಯೂ ಪಾಯಿಂಟ್ ಇದೆ. ಇದನ್ನ ವಾಯನಾಡ್ ವ್ಯೂ ಪಾಯಿಂಟ್ ಅಂತಲೇ ಕರೀತಾರೆ. ಇದು ತುಂಬಾ ಜನ ಬರುವಂಥ ಜಾಗ, ತುಂಬಾ ಜನ ಬಂದು ಸೆಲ್ಫಿ ಗಿಲ್ಫಿ ಫೋಟೋ ಗಿಡ ತಗೊಳ್ಳುವಂಥ ಜಾಗ.
ಇದು ಸನ್ರೈಸ್ಗೆ ಮತ್ತು ಸನ್ಸೆಟ್ಗೆ ಒಂದು ಒಳ್ಳೆಯ ವ್ಯೂ ಪಾಯಿಂಟ್ ಸ್ನೇಹಿತರೆ. ಸಾಯಂಕಾಲ ಬಂದರೆ ಮಜ್ಜುವಾಗಿರುತ್ತೆ ಇಲ್ಲಿ. ಇಲ್ಲಿಂತ ನೀವು ನೋಡಿದ್ರೆ ಅಯ್ಯೋ ಯಪ್ಪ, ದಟ್ಟವಾದ ಕಾಡು, ಬೆಟ್ಟ, ಹೊಳೆ, ದಟ್ಟ ಹಸಿರು ಬೆಟ್ಟಗಳು ಎಲ್ಲವೂ ಕೂಡ ನಿಂತಿದ್ದಾವೇನೋ ಅನ್ನೋ ಥರ ಕಾಣ್ತವೆ. ಅಂದರೆ ಈಗ ನಿಂತಿರುವಂಥ ಒಂದು ದೃಶ್ಯ ಚಿತ್ರ ಹೆಂಗಿರುತ್ತೆ ಆ ಥರ ಕಾಣಿಸ್ತವೆ. ಎಲ್ಲಿ ನೋಡಿದ್ರು ಬರೀ ಹಸಿರು. ದಾರಿ ಮಧ್ಯೆ ಹೋಗ್ತಿರ್ಬೇಕಾದ್ರೆ ಈ ರೀತಿಯ ಫಾಲ್ಸ್ಗಳು, ಅಬ್ಬಬ್ಬ ಏನು ಖುಷಿ ಆಗುತ್ತೆ ರೀ.
ಸ್ನೇಹಿತರೆ, ತಿರುಗಾಡಿ ಸುತ್ತಾಡಿ ಕಡೆಗೂ ಮಲಪ್ಪುರಂ ಡಿಸ್ಟಿಕ್ಕಿಗೆ ನಾನು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದೆ. ಅದಾದಮೇಲೆ ಕೊಯ್ಗೋಡನ್ನ ದಾಟಿ ಇಲ್ಲಿ ಬಂದಿದ್ದೀನಿ. ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ. ಸೊ ಇವರು ಇವರು ಸ್ಟೇಟ್ ಹೊರಡಬೇಕು, ಸೊ ನಾನು ನಾಳೆ ಈ ಕಡೆ ಹೊರಡಬೇಕು. ಹಾಗಾಗಿ ಅವ್ರು ಇಲ್ಲಿ ತನಕ ಕರ್ಕೊಂಬಂದರು. So thank you so much bhaiya, thank you, thank you so much. Okay, ನನಗೆ ಲಿಫ್ಟ್ ಕೊಟ್ಟು ಅವ್ರು ಹೊರಟರು. I am travelling across India without money. So I have a tent. Can I put my tent here? Uh, today, tomorrow morning I will, early morning I will go for Malappuram. I came from right now Wayanad. Just I came from Wayanad. Yeah, yeah. Okay sir, thank you, sir. Thank you so much. ಸ್ನೇಹಿತರೆ, ನಾನು ಬಂದು ಪೆಟ್ರೋಲ್ ಬಂಕ್ ತಲುಪಿ, ಅಂದರೆ ಪೆಟ್ರೋಲ್ ಬಂಕಲ್ಲಿ ಅವ್ರ ಹತ್ರ ಹೋಗ್ಬಿಟ್ಟು ಕೇಳಿದ್ನಲ್ಲ ಟೆಂಟ್ ಹಾಕ್ತೀನಿ ಅಂತ, ಅವ್ರು ಜಾಗ ಕೊಟ್ಟರು. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಟೆಂಟ್ ಹಾಕಿದೆ. ಟೆಂಟ್ ಹಾಕಿದಾದ್ಮೇಲೆ ಏನಾಯಿತು, ಸಡನ್ಲಿ ನಾನು ಟೆಂಟ್ ಹಾಕುವಾಗ ಅವ್ರು ನನಗೆ ಕರೆದ್ರು, ಬನ್ನಿ ಇಲ್ಲ ಅಂತ ಕರೆದ್ರು. ವರ್ಕ್ ಮಾಡ್ತಿದ್ದಾರಲ್ವಾ, ಸೊ ಅವ್ರು ಕರೆದ್ರು. ಅವ್ರ ಹತ್ರ ಹೋದೆ ನಾನು. ಅವ್ರು ಹೇಳಿದ್ರು ಊಟ ಮಾಡಿದ್ರ ಅಂತ ಕೇಳಿದ್ರು. ಇಲ್ಲ, ನಾನು ಜಸ್ಟ್ ಲಾರಿ ಇಳಿದೆ, ತುಂಬ ಲೇಟ್ ಆಯ್ತು ಇವತ್ತು, ಹಾಗಾಗಿ ಊಟ ಮಾಡಿಲ್ಲ ನಾನು ಅಂತಂದೆ. ಸೊ ಅಂದಿದ್ದಷ್ಟೇ ನಾನು. ಅದಕ್ಕೆ ಓಕೆ ಆ ಇದರಿರೋ ಅಂತಂದರು. ಎದಕ್ಕೆ ಹಿಂಗಂದ್ರೆ ಗೊತ್ತಿಲ್ಲ. ಇನ್ನೊಬ್ರು ಯಾರೋ ಟೂರಿಸ್ಟ್ ಇದ್ದಾರಂತೆ, ಆ ಟೂರಿಸ್ಟು ಅವ್ರಿಗೆ ಮತ್ತು ನನಗೆ ಊಟ ತೊಗೊಂಬರ್ತೀನಿ ಅಂತ ಹೋದ್ರಂತೆ. ಅದೇ ನಾನು ಹೇಳ್ತೀನಲ್ಲ, ಯಾವಾಗ ಏನಾಗುತ್ತೆ, ಯಾರು ಸಿಗ್ತಾರೆ, ಎಲ್ಲಿ ಹೋಗ್ತೀನಿ ಏನೂ ಗೊತ್ತಿರಲ್ಲ. ಸೊ ಏನೋ ಒಂದು ಹೋಪ್, ಒಂದು ನಂಬಿಕೆ ಅಷ್ಟೇ. ಸೊ ಸ್ನೇಹಿತರೆ, ನಾನು ನಿಮ್ಗೆ ಹೇಳ್ದಂಗೆ ಪೆಟ್ರೋಲ್ ಬಂಕಿಗೆ ಬಂದಾದಮೇಲೆ ಅವ್ರು ಊಟ ತಂದು ಕೊಡ್ತೀನಿ ವೇಟ್ ಮಾಡಿ ಅಂತ ಹೇಳಿದ್ರು ಅಂತ ಹೇಳಿದ್ನಲ್ವಾ.
ಊಟ ಮಾಡೋಣ, ಎಲ್ಲರೂ ಬನ್ನಿ. ನನಗೆ ಎಲ್ಲ ಅನ್ನ ಸಾರು ಎಲ್ಲವೂ ಕೂಡ ಇದೆ ಸದ್ಯಕ್ಕೆ. ನಿಜವಾಗ್ಲೂ ಈ ಕ್ಷಣಕ್ಕೆ ಯಾವುದು ಸಿಗುತ್ತೋ, ಇಡೀ ಟ್ರಾವೆಲ್ನಲ್ಲೂ ಕೂಡ ನನಗೆ ಇದೇ ಥರ ಅಂದ್ಕೊಳ್ಳೋದು, ಆ ಕ್ಷಣಕ್ಕೆ ಯಾವ್ದು ಸಿಕ್ಕಿರುತ್ತೋ ಅದು ನನಗೆ ಅಮೃತದ ಸಮಾನ.